ನಮಸ್ಕಾರ ವೀಕ್ಷಕರೇ, ಎಸ್ ಆರ್ ಪುಟ್ಟಣ್ಣ ಕಣಗಾಲ್ ಅವರನ್ನು ಕುರಿತ ಸರಣಿ ಮುಂದುವರಿತಾ ಇದೆ. ಕಳೆದ ಸಂಚಿಕೆಯಲ್ಲಿ ಪುಟ್ಟಣ್ಣ ಕಣಗಾಲ್ ಅವರು ಚಿತ್ರರಂಗಕ್ಕೆ ಬಂದ ಬಗೆ, ಆರಂಭದಲ್ಲಿ ಬೇರೆ ಭಾಷೆಯ ಚಿತ್ರಗಳ ನಿರ್ದೇಶಕರಾಗಿದ್ದು, ಅದಾದ ಮೇಲೆ ಕನ್ನಡದ ಬೆಳ್ಳಿ ಮೋಡದೊಂದಿಗೆ ಅವರು ನಿರ್ದೇಶಕನ ಕ್ಯಾಪ್ ಧರಿಸಿದ್ದು, ಇದರ ಪ್ರಸ್ತಾವನೆಯನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಆ ಸಂಚಿಕೆಯಲ್ಲಿ ಒಬ್ಬ ವೀಕ್ಷಕರು ಒಂದು ಸಂದೇಶವನ್ನು ಹಾಕಿದ್ದಾರೆ. ಪುಟ್ಟಣ್ಣ ಕಣಗಾಲ್ ಅವರ ಬೇರೆ ಭಾಷೆಯ ಚಿತ್ರಗಳೆಲ್ಲವೂ ಯಶಸ್ವಿಯಾಗಿತ್ತಾ ಅನ್ನುವ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ನೋಡಿ, ಬಹುತೇಕ ಅವರು ನಿರ್ದೇಶನ ಮಾಡಿರುವ ಹೆಚ್ಚು ಚಿತ್ರಗಳು ಮಲಯಾಳಂ ಚಿತ್ರಗಳು. ಮಲಯಾಳಂ ಚಿತ್ರಗಳನ್ನು ನಾವು Karnataka ದಲ್ಲಿ ನೋಡ್ತಾ ಇದ್ದಿದ್ದು ಅಪರೂಪ. ಕೆಲವು ಪ್ರಶಸ್ತಿ ವಿಜೇತ ಚಿತ್ರಗಳನ್ನು ನೋಡಿದ್ದೀವಿ, ಆದರೆ ತಮಿಳು, ತೆಲುಗು, ಹಿಂದಿಯಷ್ಟು ಮಲಯಾಳಂ ಕನ್ನಡಿಗರಿಗೆ ಪರಿಚಿತವಲ್ಲ. ನಾನು ಆ ಚಿತ್ರಗಳನ್ನು ನೋಡಿಲ್ಲದೆ ಇರೋದ್ರಿಂದ ಅವುಗಳ ಯಶಸ್ಸಿನ ಬಗ್ಗೆ ಹೇಳೋದು ಕಷ್ಟ. ಯಾಕೆಂದರೆ ಇವತ್ತು ನೀವು ಚಿತ್ರದ ಮಾಹಿತಿಯನ್ನು ಹುಡುಕಿದಾಗ ನಿಮಗೆ ಹಿಂದಿ ಚಿತ್ರಗಳು, ಇಂಗ್ಲೀಷ್ ಚಿತ್ರಗಳ ಬಗ್ಗೆ ಅವುಗಳ ಬಜೆಟ್ ಹಾಗೂ ಅವು ಗಳಿಸಿದಂಥ ಗಳಿಕೆ ಇವೆಲ್ಲವನ್ನು ವಿವರವಾಗಿ ಕೊಟ್ಟಿರ್ತಾರೆ. ಆದರೆ ಹಳೆಯ ನಮ್ಮ ದಕ್ಷಿಣ ಭಾರತದ ಚಿತ್ರಗಳ ಬಗ್ಗೆ ಆ ರೀತಿಯ ಒಂದು ಮಾಹಿತಿಯನ್ನು ಪಡೆಯೋದು ಕಷ್ಟ. ಆದರೆ ಒಂದಂತೂ ಹೇಳಬಹುದು, ಪುಟ್ಟಣ್ಣನವರ ನಿರ್ದೇಶನದ ಶೈಲಿ ನಮಗೆಲ್ಲರಿಗೂ ಚಿರಪರಿಚಿತ. ಜೊತೆಗೆ ಅವರು ಅಗಾಧವಾದ ಪರಿಶ್ರಮದಿಂದ ಅನುಭವದೊಂದಿಗೆ ಚಿತ್ರರಂಗಕ್ಕೆ ಬಂದವರು. ಜೊತೆಗೆ ಅವರು ಆರಂಭದಲ್ಲಿ ಬೇರೆ ಭಾಷೆಯಲ್ಲಿ ನಿರ್ದೇಶಿಸಿದಂಥ ಎಲ್ಲ ಚಿತ್ರಗಳು ಕನ್ನಡದ ಕಾದಂಬರಿಯನ್ನು ಆಧರಿಸಿದಂಥವು ಅಥವಾ ಕನ್ನಡದಲ್ಲಿ ಯಶಸ್ವಿಯಾದಂಥ ಚಿತ್ರವನ್ನು ರೀಮೇಕ್ ಮಾಡಿದ್ದು. ಆದ್ದರಿಂದ ಆ ಚಿತ್ರಗಳು ಯಶಸ್ವಿಯಾಗಿದೆ ಅಂತ ಅಂದ್ಕೊಳ್ಳಬಹುದು. ಈ ಸರಣಿ ಇನ್ನೂ ದೀರ್ಘಕಾಲ ಮುಂದುವರಿಯೋದ್ರಿಂದಾಗಿ ಅದರ ಕುರಿತಂತೆ ನಮಗೆ ನಿಖರವಾದ ಮಾಹಿತಿ ಲಭ್ಯವಾದರೆ ಖಂಡಿತವಾಗಿಯೂ ನಿಮ್ಮ ಮುಂದೆ ಇಡ್ತೀವಿ. ಇನ್ನೊಬ್ಬ ವೀಕ್ಷಕರು, ರಂಗನಾಯಕಿ ಚಿತ್ರವನ್ನು ನೀವು ವಿಫಲ ಚಿತ್ರ ಅಂತ ಹೇಳಿದ್ದೀರಿ, ಅದು ಯಶಸ್ವಿ ಚಿತ್ರ ಅಲ್ವಾ ಅಂತ ಕೇಳಿದ್ದಾರೆ. ಈ ಕುರಿತಂತೆ ಆ ಚಿತ್ರದ ವಿಶ್ಲೇಷಣೆಯನ್ನು ಮಾಡುವಾಗ ವಿವರವಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಆದರೆ ಒಂದಂತೂ ನಿಜ, ಪುಟ್ಟಣ್ಣನವರ ನಿರ್ಮಾಣ ಶೈಲಿ ಇದೆಯಲ್ಲ, ಅದು ಒಂದು ರೀತಿಯಲ್ಲಿ ತುಂಬ ಎಕ್ಸ್ಪೆನ್ಸಿವ್, ಅಂದರೆ ತುಂಬ ಹೆಚ್ಚು ಖರ್ಚು ಮಾಡುವಂಥ ಒಂದು ಪ್ರವೃತ್ತಿ ಅವರಲ್ಲಿತ್ತು. ಯಾಕೆಂದರೆ ಇಡೀ ಚಿತ್ರ ತಂಡವನ್ನು ಚಿತ್ರೀಕರಣ ನಡೆಯುವ ಸ್ಥಳಕ್ಕೆ ಕರ್ಕೊಂಡು ಹೋಗೋದು, ಅಲ್ಲಿ ಸನ್ನಿವೇಶಗಳನ್ನು ಅವರಿಗೆ ಬೇಕಾದಂತೆ ಬದಲಾಯಿಸ್ಕೊಳ್ಳೋದು, ಅದಾದ ಮೇಲೆ ಚಿತ್ರೀಕರಣ ಮಾಡೋದು, ಎಷ್ಟು ಅಗತ್ಯ ಇದೆಯೋ ಅದಕ್ಕಿಂತ ಹೆಚ್ಚು ಚಿತ್ರೀಕರಣವನ್ನು ಮಾಡಿ ಆಮೇಲೆ ಎಡಿಟಿಂಗ್ ಟೇಬಲ್ನಲ್ಲಿ ಅದನ್ನು ಜೋಡಿಸೋದು, ಇದೆಲ್ಲವೂ ಅವರ ಒಂದು ಮೇಕಿಂಗ್ ಶೈಲಿ. ಅದು ತಪ್ಪು ಅಂತ ಅಲ್ಲ, ಯಾಕೆಂದರೆ ಒಬ್ಬ ಜೀನಿಯಸ್ ಅಂದಾಗ ಆ ರೀತಿಯ ಪ್ರವೃತ್ತಿಯನ್ನು ನಾವು ಕಾಣ್ತೀವಿ. ಪುಟ್ಟಣ್ಣನವರಲ್ಲಿ ಅದು ಸ್ವಲ್ಪ ಹೆಚ್ಚಾಗಿಯೇ ಇತ್ತು. ಜೊತೆಗೆ ರಂಗನಾಯಕಿ ಚಿತ್ರ ದೀರ್ಘಾವಧಿಯಲ್ಲಿ ಅತಿ ಹೆಚ್ಚು ಹಣವನ್ನು ಉಪಯೋಗಿಸಿಕೊಂಡು ನಿರ್ಮಾಣ ಆಗಿದ್ದರಿಂದಾಗಿ ಅದರ ನಿರ್ಮಾಣಕ್ಕೆ ತಗಲಿದ ವೆಚ್ಚ ಹಾಗೂ ಅದು ಗಳಿಸಿದ ಹಣವನ್ನು ಲೆಕ್ಕ ಹಾಕಿದಾಗ ಅದೊಂದು ಅಯಶಸ್ವಿ ಚಿತ್ರ ಅಥವಾ ಸೋತ ಚಿತ್ರ. ಆದರೆ ವಿಮರ್ಶಕರ ದೃಷ್ಟಿಯಲ್ಲಿ, ಪ್ರೇಕ್ಷಕರ ದೃಷ್ಟಿಯಲ್ಲಿ ನಿಜವಾಗಿಯೂ ಅದು ಕನ್ನಡದಲ್ಲಿ ಒಂದು ಮೈಲಿಗಲ್ಲಾದಂಥ ಚಿತ್ರ. ಆ ಗೌರವವನ್ನು ಖಂಡಿತವಾಗಿಯೂ ಆ ಚಿತ್ರಕ್ಕೆ ನಾವು ಕೊಡ್ತೀವಿ. ಆ ಚಿತ್ರದ ವಿಶ್ಲೇಷಣೆಯನ್ನು ಮಾಡುವಾಗ ಅದರ ವಿವರಗಳನ್ನೆಲ್ಲ ಮಾತಾಡೋಣ. ಈಗ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ತೆರೆಗೆ ಬಂದ ಪುಟ್ಟಣ್ಣ ಕಣಗಾಲ್ ಅವರ ನಿರ್ದೇಶನದ ಮೊದಲ ಕನ್ನಡ ಚಿತ್ರ ಬೆಳ್ಳಿ ಮೋಡವನ್ನು ಕುರಿತಂತೆ ಒಂದಿಷ್ಟು ಮಾಹಿತಿಯನ್ನು ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ. ಬೆಳ್ಳಿ ಮೋಡ ಕನ್ನಡದ ಒಂದು ಯಶಸ್ವಿ ಕಾದಂಬರಿ. ಅದಾಗಲೇ ಓದುಗರಿಗೆ ಪರಿಚಿತವಾಗಿದ್ದಂಥ ಕಾದಂಬರಿ. ಆ ಕಾದಂಬರಿಯನ್ನು ಬರೆದವರು ಅನುಸೂಯ ಶಂಕರ್ ಅವರು. ಅವರ ಕಾವ್ಯನಾಮ ತ್ರಿವೇಣಿ, ಮೈಸೂರಿನವರು. ಅವರ ಕಾದಂಬರಿಗಳು ಆ ಕಾಲಕ್ಕೆ ಮಹಿಳಾ ಓದುಗರನ್ನು ಬಹಳವಾಗಿ ಆಕರ್ಷಿಸಿದ್ದಂಥ ಒಂದು ಕಾಲ. ಆ ಕಾಲಘಟ್ಟದಲ್ಲಿ ಬೆಳ್ಳಿ ಮೋಡ ಚಿತ್ರವನ್ನು ಪುಟ್ಟಣ್ಣ ಕಣಗಾಲ್ ಅವರು ತೆರೆಗೆ ತರ್ತಾರೆ. ಬೆಳ್ಳಿ ಮೋಡ ಚಿತ್ರದ ಬಹಳ ಮುಖ್ಯವಾದ ಪಾತ್ರ ಇಂದಿರಾ. ಬೆಳ್ಳಿ ಮೋಡ ಎಸ್ಟೇಟಿನ ಮಾಲೀಕರ ಮಗಳು, ಏಕೈಕ ಪುತ್ರಿ. ಆಕೆಯ ಜೀವನದಲ್ಲಿ ನಡೆಯುವಂಥ ಒಂದು ಪ್ರೇಮ ಕಥೆ ಬೆಳ್ಳಿ ಮೋಡ. ಈ ಚಿತ್ರದ ನಾಯಕಿಯಾಗಿ ಕಲ್ಪನಾ ಅವರನ್ನು ಪುಟ್ಟಣ್ಣ ಕಣಗಾಲ್ ಅವರು ಆರಿಸ್ಕೊಳ್ಳೋದಕ್ಕೆ ಕಾರಣ, ಅವರು ತಮ್ಮ ಗುರು ಪಂತುಲು ಅವರ ಜೊತೆಯಲ್ಲಿ ಕೆಲಸ ಮಾಡುವಾಗ ಸಾಕು ಮಗಳು ಚಿತ್ರದಲ್ಲಿ ಮೊದಲ ಬಾರಿಗೆ ಕಲ್ಪನಾ ಅವರನ್ನು ಆ ಒಂದು ಪಾತ್ರಕ್ಕೆ ಒಪ್ಪಿಸಿದ್ದೇ ಪುಟ್ಟಣ್ಣ ಕಣಗಾಲ್ ಅವರು. ಹಾಗೂ ಆಕೆಯಲ್ಲಿದ್ದಂಥ ಪ್ರತಿಭೆಯನ್ನು ಮನಗಂಡು ಮುಂದೆ ನಾನು ಸ್ವತಂತ್ರ ನಿರ್ದೇಶಕನಾದಾಗ ನಿನಗೆ ನಾಯಕಿಯ ಪಟ್ಟವನ್ನು ಕೊಡ್ತೇನೆ ಅಂತ ಹೇಳಿದ್ದನ್ನು ಅವರು ಉಳಿಸ್ಕೋತಾರೆ. ಜೊತೆಗೆ ಒಂದು ಇತಿಹಾಸವನ್ನೇ ನಿರ್ಮಾಣ ಮಾಡ್ತಾರೆ. ಬೆಳ್ಳಿ ಮೋಡದ ಕಥೆ ಬಹಳ ಸರಳವಾದದ್ದು. ಚಿಕ್ಕಮಗಳೂರಿನ ಒಂದು ಕಾಫಿ ಎಸ್ಟೇಟ್ ಬೆಳ್ಳಿ ಮೋಡ. ಆ ಎಸ್ಟೇಟಿನ ಮಾಲೀಕರು ಅಶ್ವಥ್ ಹಾಗೂ ಅವರ ಪತ್ನಿ ಪಂಡ್ರಿಬಾಯಿಯವರು. ಅವರ ಏಕೈಕ ಪುತ್ರಿ ಕಲ್ಪನಾ ಅವರು. ಆ ಪಾತ್ರದ ಹೆಸರು ಇಂದಿರಾ. ಆ ಎಸ್ಟೇಟಿಗೆ ಮೋಹನ್ ರಾವ್ ಅಂದರೆ ಕಲ್ಯಾಣ್ ಕುಮಾರ್ ಅವರು ಒಂದು ಸ್ಕಾಲರ್ಶಿಪ್ ಪಡೆಯುವ ಸಲುವಾಗಿ ಬರ್ತಾರೆ. ಅಲ್ಲಿನ ಒಂದು ಕ್ಲಬ್ನವರು ವಿದೇಶದಲ್ಲಿ ಅಭ್ಯಾಸ ಮಾಡೋದಕ್ಕೆ, ವಿದ್ಯಾಭ್ಯಾಸ ಮಾಡೋದಕ್ಕೆ ಒಂದು ಸ್ಕಾಲರ್ಶಿಪ್ಪನ್ನು ಕೊಡ್ತಾ ಇರ್ತಾರೆ. ಅದನ್ನು ತಗೊಳ್ಳೋದಕ್ಕೆ ಅಂತ ಮೋಹನ್ ರಾವ್ ಅವರು ಅಲ್ಲಿಗೆ ಬರ್ತಾರೆ. ಆದರೆ ಕಲ್ಯಾಣ್ ಕುಮಾರ್ ಅವರು ಅಲ್ಲಿಗೆ ಬಂದು ಅಶ್ವಥ್ ಅವರನ್ನು ಭೇಟಿ ಮಾಡುವ ಹೊತ್ತಿಗೆ ಅದಾಗಲೇ ಕಮಿಟಿಯವರು ಯಾರಿಗೆ ಸ್ಕಾಲರ್ಶಿಪ್ಪನ್ನು ಕೊಡಬೇಕು ಅಂತ ತೀರ್ಮಾನ ಮಾಡಿಬಿಟ್ಟಿರ್ತಾರೆ. ಆದ್ದರಿಂದ ಅವರಿಗೆ ಕೊಡೋದಕ್ಕೆ ಆಗಲ್ಲ. ಆದರೆ ಆತನ ಉತ್ಸಾಹಕ್ಕೆ ತಣ್ಣೀರನ್ನು ಎರಚಬಾರ್ದು ಅಂತ ಹೇಳಿ ಅಶ್ವಥ್ ಅವರು ನೋಡೋಣ ಅಂತ ಒಂದೆರಡು ದಿವಸ ಬಿಡ್ತಾರೆ. ಆ ಸಂದರ್ಭದಲ್ಲಿ ಕಲ್ಯಾಣ್ ಕುಮಾರ್ ಅವರ ವರ್ತನೆಯನ್ನು ನೋಡಿ ಅವರ ವ್ಯಕ್ತಿತ್ವದಿಂದ ಆಕರ್ಷಿತರಾಗಿ ಪಂಡ್ರಿಬಾಯಿಯವರು, ನಾವೇ ಈ ಹುಡುಗನನ್ನು ವಿದೇಶಕ್ಕೆ ವಿದ್ಯಾಭ್ಯಾಸಕ್ಕೆ ಖರ್ಚನ್ನು ಹಾಕಿ ಯಾಕೆ ಕಳಿಸ್ಕೊಡ್ಬಾರ್ದು, ಮುಂದೆ ಇವನನ್ನೇ ಯಾಕೆ ನಮ್ಮ ಅಳಿಯನನ್ನಾಗಿ ಮಾಡ್ಕೋಬಾರ್ದು ಅನ್ನುವ ಪ್ರಸ್ತಾಪವನ್ನು ಮುಂದೆ ಇಡ್ತಾರೆ. ಆ ಒಂದು ಪ್ರಸ್ತಾಪಕ್ಕೆ ಅಶ್ವಥ್ ಅವರು ಒಪ್ಕೋತಾರೆ. ಕೊನೆಗೆ ಕಲ್ಯಾಣ್ ಕುಮಾರ್ ಅವರ ಮನೆಯವರನ್ನು ಕರೆಸಿ ಮಾತಾಡಿ ಈ ಮದುವೆ ನಿಷ್ಕರ್ಷೆ ಆಗುತ್ತೆ. ಆದರೆ ಕಲ್ಯಾಣ್ ಕುಮಾರ್ ಅವರು ಅಮೆರಿಕಾಗೆ ಹೋಗಿ ವಿದ್ಯಾಭ್ಯಾಸವನ್ನು ಮುಗಿಸಿ ಬಂದ ಮೇಲೆ ಮದುವೆ ಅಂತ ತೀರ್ಮಾನ ಆಗುತ್ತೆ. ಅವರನ್ನು ಅಮೆರಿಕಕ್ಕೆ ಕಳಿಸಿಕೊಡುವ ಖರ್ಚನ್ನು ಅಶ್ವಥ್ ಅವರು ಕೊಡೋದು ಅಂತ. ಈ ವಿದೇಶಕ್ಕೆ ಹೊರಡುವ ದಿನ ಇನ್ನೂ ಕೆಲವು ಕಾಲ ಇದ್ದಿದ್ದರಿಂದಾಗಿ ಆ ಸಂದರ್ಭದಲ್ಲಿ ಇಂದಿರಾ ಹಾಗೂ ಮೋಹನ್ ಅವರ ಮಧ್ಯೆ ಹೇಗೋ ಮದುವೆ ನಿಷ್ಕರ್ಷ ಆಗಿದ್ದರಿಂದಾಗಿ ಪ್ರೇಮ ಬೆಳೆಯುತ್ತೆ, ಒಬ್ಬರನ್ನೊಬ್ಬರು ಬಿಟ್ಟಿರಲಾರದಂಥ ಒಂದು ಅನುಬಂಧ ಕೂಡ ಬೆಳೆಯುತ್ತೆ. ನಂತರ ಮೋಹನ್ ರಾವ್ ಅಮೆರಿಕಾಗೆ ಹಾರ್ತಾರೆ. ಅದಾದ ಮೇಲೆ ಅವರು ವಿದ್ಯಾಭ್ಯಾಸವನ್ನು ಮುಗಿಸಿ ಬರುವ ಹೊತ್ತಿಗೆ ಇಲ್ಲಿ ಒಂದು ಬೆಳವಣಿಗೆ ಆಗಿರುತ್ತೆ. ಪಂಡ್ರಿಬಾಯಿಯವರು ತಮ್ಮ ನಡುವಯಸ್ಸು ದಾಟಿದ ಮೇಲೆ ಗರ್ಭ ಧರಿಸಿ ಒಂದು ಗಂಡು ಮಗುವಿಗೆ ಜನ್ಮವನ್ನಿತ್ತು ಅಸುನೀಗಿರ್ತಾರೆ. ವಿದ್ಯಾಭ್ಯಾಸವನ್ನು ಮುಗಿಸಿ ವಿದೇಶದಿಂದ ಹಿಂದಿರುಗಿ ಬಂದ ಮೋಹನ್ ರಾವ್ ಅವರಿಗೆ ಈ ವಿಚಾರ ತಿಳಿದ ತಕ್ಷಣ ಒಂದು ರೀತಿ ಆಘಾತ ಆಗುತ್ತೆ. ಯಾಕೆಂದರೆ ಬೆಳ್ಳಿ ಮೋಡದಂಥ ಒಂದು ಎಸ್ಟೇಟಿನ ಏಕೈಕ ಮಾಲಕಿ ಇಂದಿರಾ, ಆಕೆಯ ಕೈ ಹಿಡಿಯುವ ಮೂಲಕ ಆ ಆಸ್ತಿ ತನ್ನದಾಗತ್ತೆ ಅಂತ ಅಂದ್ಕೊಂಡಿದ್ದಂಥ ವ್ಯಕ್ತಿಗೆ ಯಾವಾಗ ಅದಕ್ಕೊಬ್ಬ ವಾರಸುದಾರ ಬಂದಿದ್ದಾನೆ ಅಂತ ಅನಿಸುತ್ತೋ ಆಗ ಒಂದು ರೀತಿಯಲ್ಲಿ ನಿರಾಶೆಯಾಗುತ್ತೆ. ಆತ ಇಂದಿರಾಳಿಂದ ವಿಮುಖನಾಗ್ತಾ ಹೋಗ್ತಾನೆ. ಕೊನೆಗೆ ನೇರವಾಗಿ ನಾನು ನಿನ್ನನ್ನು ಮದುವೆ ಮಾಡ್ಕೊಳ್ಳೋದಿಲ್ಲ ಅಂತ ಕೂಡ ಹೇಳ್ತಾನೆ. ಆಗ ಇಂದಿರಾ ಹೇಳ್ತಾಳೆ, ಈ ಮಾತನ್ನು ನೀವೇನಾದರೂ ನಮ್ಮ ತಂದೆಯವರ ಬಳಿ ಹೇಳಿದ್ರೆ ಖಂಡಿತ ನಿಮ್ಮನ್ನು ಜೀವ ಸಹಿತ ಉಳಿಸೋದಿಲ್ಲ, ಹಾಗಾಗಿ ನೀವು ಯಾರಿಗೂ ಏನು ಹೇಳದೆ ಇಲ್ಲಿಂದ ಹೊರಟು ಹೋಗಿ ಅಂತ. ಆ ಒಂದು ಪ್ರಯತ್ನದಲ್ಲಿದ್ದಾಗ ಮೋಹನ್ ರಾವ್ಗೆ ಒಂದು ಅಪಘಾತ ಆಗುತ್ತೆ, ಕಾಲು ಮುರಿಯುತ್ತೆ. ಆಗ ವಿಧಿ ಇಲ್ಲದೆ ಬೆಳ್ಳಿಮೋಡ ಎಸ್ಟೇಟ್ನಲ್ಲೇ ಆತ ಚಿಕಿತ್ಸೆಯನ್ನು ಪಡಿಬೇಕಾಗುತ್ತೆ, ಆರೈಕೆಯನ್ನು ಹೊಂದಬೇಕಾಗುತ್ತೆ. ಆಗ ಆ ಮನೆಯವರು ಹಾಗೂ ಇಂದಿರಾ ತನ್ನ ಆರೈಕೆಯನ್ನು ಮಾಡಿದ ರೀತಿಯಿಂದಾಗಿ ಆತನ ಮನಃಪರಿವರ್ತನೆಯಾಗಿ ಮುಂದೆ ಆತ ತನ್ನ ನಿರ್ಧಾರವನ್ನು ಬದಲಿಸಿ ಆಕೆಯನ್ನು ಮದುವೆ ಆಗ್ತೀನಿ ಅಂತ ಮುಂದೆ ಬರ್ತಾನೆ. ಆದರೆ ಆ ಹೊತ್ತಿಗೆ ಇಂದಿರಾಳ ಮನಸ್ಸು ಒಡೆದು ಹೋಗಿರುತ್ತೆ. ಆಕೆ ಹೇಳ್ತಾಳೆ, ನಾನು ಖಂಡಿತವಾಗಿಯೂ ನಿಮ್ಮನ್ನು ಮದುವೆ ಮಾಡ್ಕೊಳ್ಳೋದಿಲ್ಲ, ಅಥವಾ ಜೀವನದಲ್ಲಿ ನಾನು ಯಾರನ್ನೂ ಮದುವೆ ಮಾಡ್ಕೊಳ್ಳೋದಿಲ್ಲ ಅಂತ. ಅವರು ಪ್ರೇಮಿಗಳಾಗಿ ಆ ಬೆಳ್ಳಿಮೋಡ ಎಸ್ಟೇಟ್ನ ಬೆಟ್ಟದ ಮೇಲೆ ಒಂದು ಒಂಟಿ ಮರದ ಮೇಲೆ ತಮ್ಮ ಹೆಸರನ್ನೆಲ್ಲ ಕೆತ್ತಿ ಅಲ್ಲಿ ಸಂತೋಷದ ಕ್ಷಣಗಳನ್ನು ಕಳೆದಿರ್ತಾರಲ್ಲ, ಆ ಒಂದು ಮರದ ಕೆಳಗೆ ಈ ಒಂದು ನಿರ್ಧಾರವನ್ನು ಆಕೆ ಹೇಳಿ ಕೊನೆಗೆ ತನ್ನ ಕೈಯಲ್ಲಿದ್ದ ಕೊಡಲಿಯಿಂದ ಆ ಮರವನ್ನು ಕಡಿಯುವ ಒಂದು ಪ್ರಯತ್ನವನ್ನು ಮಾಡುವುದರೊಂದಿಗೆ ಚಿತ್ರ ಮುಕ್ತಾಯವಾಗುತ್ತೆ. ನೋಡಿ, ಕೇಳೋದಕ್ಕೆ ಬಹಳ ಸರಳವಾದ ಕಥೆ ಅಂತ ಅನಿಸುತ್ತೆ, ಆದರೆ ಈ ಕಥೆಯ ಒಳಸುಳಿಗಳು, ಸೂಕ್ಷ್ಮಗಳನ್ನು ಅವಲೋಕನ ಮಾಡಿದಾಗ ಆಶ್ಚರ್ಯ ಆಗುತ್ತೆ. ನೋಡಿ, ಅದುವರೆಗೆ ಕನ್ನಡ ಚಿತ್ರರಂಗದಲ್ಲಿ ನಾಯಕಿ ಪ್ರಧಾನ ಚಿತ್ರಗಳು ಬೇಕಾದಷ್ಟು ಬಂದಿದ್ವು. ಆದರೆ ಸಾಮಾನ್ಯವಾಗಿ ಎಲ್ಲವೂ ಸುಖಾಂತವಾಗುವಂಥ ಒಂದು ಕಥೆಯೇ ಇರ್ತಾ ಇತ್ತು. ಒಂದು ಹೆಣ್ಣು ತನ್ನನ್ನು ಪ್ರೇಮಿಸಿದವನು ತನ್ನ ಕೈ ಬಿಟ್ಟಾಗ ಯಾವ ರೀತಿಯ ನಿರಾಶೆಗೆ ಒಳಗಾಗ್ತಾಳೆ, ಆಮೇಲೆ ಆತ ತಾನಾಗಿಯೇ ಮುಂದೆ ಬಂದರೂ ಕೂಡ ಆ ಒಂದು ಬಾರಿ ಆತನ ಸ್ವಭಾವವನ್ನು ನೋಡಿದ ಮೇಲೆ ಮತ್ತೆ ಅವನನ್ನು ನಾನು ಮದುವೆ ಆದರೆ ಸುಖವಾಗಿರೋದಿಲ್ಲ ಅನ್ನುವ ಒಂದು ಯೋಚನೆಯಿಂದಾಗಿ ಹೇಗೆ ಒಂದು ನಿರ್ಧಾರವನ್ನು ತೆಗೆದುಕೊಳ್ತಾಳೆ ಅನ್ನೋದು ಇಲ್ಲಿ ಮುಖ್ಯವಾಗುತ್ತೆ. ಬೆಳ್ಳಿ ಮೋಡ ಆ ವರ್ಷ ತೆರೆಗೆ ಬಂದು ಮಾಡಿದಂಥ ಇತಿಹಾಸ ಅಗಾಧವಾದದ್ದು. ನೋಡಿ, ಸಾವಿರದ ಒಂಬೈನೂರ ಅರವತ್ತೇಳು ಅರವತ್ತೆಂಟರಲ್ಲಿ ರಾಜ್ಯ ಪ್ರಶಸ್ತಿಗಳು ಪ್ರಕಟವಾದಾಗ ಅದಕ್ಕೆ ಎರಡನೇ ಉತ್ತಮ ಚಿತ್ರವೂ ಸೇರಿದಂತೆ ಏಳು ಪ್ರಶಸ್ತಿಗಳು ಮುಡಿಗೇರುತ್ತೆ. ಅದರಲ್ಲಿ Kalpana ಅವರಿಗೆ ಶ್ರೇಷ್ಠ ನಟಿ ಪ್ರಶಸ್ತಿ ಕೂಡ ಬರುತ್ತೆ. ನೋಡಿ, ಪುಟ್ಟಣ್ಣನವರು ಕನ್ನಡದಲ್ಲಿ ಇಪ್ಪತ್ನಾಲ್ಕು ಚಿತ್ರಗಳನ್ನು ನಿರ್ದೇಶನ ಮಾಡಿದ್ರೂ ಸಹ ಅವರು ಯಾವುದೇ ಚಿತ್ರಕ್ಕೆ ಸಂಭಾಷಣೆಯನ್ನು ಬರೆಯೋದಾಗಲಿ ಅಥವಾ ಹಾಡುಗಳನ್ನು ಬರೆಯೋದಾಗಲಿ ಬೇರೆ ಯಾವುದೇ ವಿಭಾಗದಲ್ಲಿ ಕೆಲಸ ಮಾಡೋದಾಗಲಿ ಮಾಡಿಲ್ಲ. ಅವರು ಮಾಡಿದ್ದು ಎರಡೇ, ಒಂದು ನಿರ್ದೇಶನ, ಇನ್ನೊಂದು ಚಿತ್ರಕಥೆ. ಈ ಬೆಳ್ಳಿ ಮೋಡ ಚಿತ್ರದ ಚಿತ್ರಕಥೆಗೆ ಕೂಡ ಪುಟ್ಟಣ್ಣ ಕಣಗಾಲ್ ಅವರಿಗೆ ರಾಜ್ಯ ಪ್ರಶಸ್ತಿ ಬರುತ್ತೆ. ಜೊತೆಗೆ ವಿಜಯ ಭಾಸ್ಕರ್ ಅವರ ಸಂಗೀತಕ್ಕೆ ಪ್ರಶಸ್ತಿ ಬರುತ್ತೆ. ಆರ್ ಎನ್ ಕೆ ಪ್ರಸಾದ್ ಅವರ ಛಾಯಾಗ್ರಹಣ, ಪಂಡ್ರಿಬಾಯಿ ಅವರ ಪೋಷಕ ಅಭಿನಯ ಹಾಗೂ ವಿ ಪಿ ಕೃಷ್ಣನ್ ಅವರ ಸಂಕಲನ, ಈ ಎಲ್ಲ ವಿಭಾಗದಲ್ಲೂ ಚಿತ್ರ ಪ್ರಶಸ್ತಿಗಳನ್ನು ಮುಡಿಗೇರಿಸಿಕೊಳ್ಳುತ್ತೆ. ಒಂದು ರೀತಿಯಲ್ಲಿ ಬೆಳ್ಳಿ ಮೋಡದಿಂದ ಪುಟ್ಟಣ್ಣ ಕಣಗಾಲ್, Kalpana ಹಾಗೂ ವಿಜಯ ಭಾಸ್ಕರ್ ಅವರ ಒಂದು ಕಾಂಬಿನೇಷನ್ ಕನ್ನಡ ಚಿತ್ರರಂಗದಲ್ಲಿ ಒಂದು ಇತಿಹಾಸವನ್ನೇ ನಿರ್ಮಾಣ ಮಾಡುತ್ತೆ. ನೋಡಿ, ಇಲ್ಲಿ ಕೇವಲ ಐದು ಹಾಡುಗಳನ್ನು ಮಾತ್ರ ಈ ಚಿತ್ರದಲ್ಲಿ ಬಳಸ್ಕೊಂಡಿದ್ದಾರೆ. ಆದರೆ ಯಾವುದೇ ಹಾಡು ಕೂಡ ಇಲ್ಲಿ ವ್ಯರ್ಥವಾಗಿ ಬಂದಿಲ್ಲ. ಅಂದರೆ ಸುಮ್ಮನೆ ಒಂದು ಚಿತ್ರಕ್ಕೆ ಒಂದು ಹಾಡನ್ನು ಹಾಕಬೇಕು ಅನ್ನುವ ದೃಷ್ಟಿಯಿಂದ ಹಾಡನ್ನು ಹಾಕಿಲ್ಲ. ಮೊದಲನೇದಾಗಿ ಬೇಂದ್ರೆ ಅವರ ಒಂದು ರಚನೆ, ಮೂಡಲ ಮನೆಯ ಮುತ್ತಿನ ನೀರಿನ ಎರಕಾವ ಹೊಯ್ದ ನುಣ್ಣನೆ ಎರಕಾವ ಹೊಯ್ದ. ಬೇಂದ್ರೆ ಅವರ ರಚನೆಗಳನ್ನು ಸಂಗೀತಕ್ಕೆ ಅಳವಡಿಸೋದು ಬಹಳ ಕಷ್ಟ. ಅದರಲ್ಲಿಯೂ ಈ ಗೀತೆಯನ್ನು ವಿಜಯ ಭಾಸ್ಕರ್ ಅವರು ಬಹಳ ಕಡಿಮೆ ವಾದ್ಯ ಸಂಗೀತವನ್ನು ಬಳಸಿಕೊಂಡು ಎಷ್ಟು ಅದ್ಭುತವಾಗಿ ಆ ಚಿಕ್ಕಮಗಳೂರಿನ ಒಂದು ಪ್ರಕೃತಿಯ ಸಿರಿಯನ್ನು ಪ್ರೇಕ್ಷಕರಿಗೆ ತೋರಿಸುವ ರೀತಿಯಲ್ಲಿ ಪುಟ್ಟಣ್ಣ ಕಣಗಾಲ್ ಅವರು ಬಳಸ್ಕೊಂಡಿದ್ದಾರೆ. ಇನ್ನು ಚಿತ್ರದಲ್ಲಿ ಎರಡು ಯುಗಳ ಗೀತೆಗಳಿವೆ. ಒಂದು ಇದೇ ನನ್ನ ಉತ್ತರ, ಇದೇ ನನ್ನ ಉತ್ತರ, ನಿನ್ನ ಒಗಟಿಗೆ ಉತ್ತರ ಕೊಡುವೆ ಬಾರೇ ಹತ್ತಿರ, ಕೊಡುವೆ ಬಾರೇ ಹತ್ತಿರ. ಈ ಬೇಂದ್ರೆಯವರ ರಚನೆಯೊಂದನ್ನು ಬಿಟ್ಟು ಉಳಿದೆಲ್ಲ ಹಾಡುಗಳನ್ನು ಆರ್ ಎನ್ ಜಯಗೋಪಾಲ್ ಅವರು ಬರೆದಿದ್ದಾರೆ. ಇನ್ನೊಂದು ಗೀತೆ ಬೆಳ್ಳಿ ಮೋಡದ ಅಂಚಿನಿಂದ ಮೂಡಿ ಬಂದ ಆಶಾಕಿರಣ. ಮತ್ತೊಂದು ಗೀತೆ ಆ ಪುಟ್ಟ ಗಿರಿಯನ್ನು ಆಟವಾಡಿಸಲು Kalpana ಅವರು ಹಾಡುವಂಥ ಗೀತೆ, ಅದು ಕೂಡ ಪಿ ಸುಶೀಲಾ ಅವರ ಕಂಠದಲ್ಲಿ ಒಂದು ಅದ್ಭುತ ಶಿಶುಗೀತೆಯಾಗಿ ಮೂಡಿಬಂದಿದೆ. ಮುದ್ದಿನ ಗಿಣಿಯೇ ಬಾರೋ, ಮುತ್ತನು ತರುವೆ ಬಾರೋ, ಹೆಗಲ ನೇರಿ ಆಡಿ ಕುಣಿವ ಕೂಸು ಮರಿ ಯಾರೋ, ಈ ತುಂಟು ಮರಿ ಯಾರೋ.
ನೋಡಿ, ಈ ಹಾಡುಗಳಲ್ಲಿ ಕೂಡ ಕಥೆ ಮುಂದಕ್ಕೆ ಹೋಗ್ತಾ ಇರುತ್ತೆ. ಅಲ್ಲಿ ಆ ಗಿರಿಯನ್ನು ಆಟವಾಡಿಸ್ತಾ ಆಕೆ ಹೇಳ್ತಾಳೆ, ಊರಿಂದ ಭಾವ ಬರ್ತಾರೆ, ಏರೋಪ್ಲೇನು ತರ್ತಾರೆ. ಹೀಗೆ ಭಾವ ಅಂದರೆ ತಾನು ಪ್ರೇಮಿಸಿದ ಮೋಹನ್ ರಾವ್ ಬಂದ ಮೇಲೆ ನಿನ್ನನ್ನು ಹೇಗೆಲ್ಲ ನೋಡ್ಕೋತಾರೆ ಅನ್ನುವುದನ್ನು ಹೇಳ್ತಾ ಇರ್ತಾಳೆ. ಆದರೆ ಆತ ಬಂದ ಮೇಲೆ ನಡೆಯೋದೇ ಬೇರೆ. ಇನ್ನು ಒಂದು ಶೋಕಗೀತೆ ಕೂಡ ಚಿತ್ರದಲ್ಲಿ ಇದೆ. ಒಡೆಯಿತು ಒಲವಿನ ಕನ್ನಡಿ, ಬರೆಯಿತು ಶೋಕದ ಮುನ್ನುಡಿ. ಈ ಗೀತೆಯ ಸಾಹಿತ್ಯವಂತೂ Kalpana ಅವರ ಜೀವನವನ್ನೇ ಆಧರಿಸಿದೆಯೇನೋ ಅನ್ನುವ ಮಟ್ಟಿಗೆ ಆ ಚಿತ್ರಕ್ಕೆ ಒಂದು ಅಳವಡಿಕೆಯಾಗಿದೆ. ಈ ಗೀತೆಗಳನ್ನೆಲ್ಲ ಕನ್ನಡಿಗರು ಇವತ್ತಿಗೂ ಮರ್ತಿಲ್ಲ. ಒಂದು ರೀತಿಯಲ್ಲಿ ಬೆಳ್ಳಿ ಮೋಡ ಚಿತ್ರದ ಕಥೆ ಕೂಡ Kalpana ಅವರ ಜೀವನಕ್ಕೆ ಬಹಳ ಹತ್ತಿರವಾದ ಒಂದು ಕಥೆ ಅಂತ ಅನಿಸುತ್ತೆ. ಅನೇಕ ಆಸೆಗಳನ್ನಿಟ್ಟುಕೊಂಡಿರುವಂಥ ಒಂದು ಸೂಕ್ಷ್ಮ ಮನಸ್ಸಿನ ಹೆಣ್ಣು ಒಬ್ಬ ವ್ಯಕ್ತಿಯನ್ನು ಪ್ರೀತಿಸಿ ಮದುವೆ ಆಗಬೇಕು ಅಂತ ಒಂದು ಸುಂದರವಾದ ಕನಸನ್ನು ಕಂಡು ಆಮೇಲೆ ಆ ಕನಸು ಭಗ್ನವಾದಾಗ ಅದರಿಂದ ಜರ್ಜರಿತಳಾಗಿ ಕೊನೆಗೆ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳೋದಿದೆಯಲ್ಲ, ಅದು ಬಹಳ ಮುಖ್ಯವಾಗುತ್ತೆ. ನೋಡಿ, ನಾನು ಆಗಲೇ ಹೇಳಿದ ಒಂದು ಯುಗಳ ಗೀತೆ ಇದೆಯಲ್ಲ, ಬೆಳ್ಳಿ ಮೋಡದ ಅಂಚಿನಿಂದ, ಅಲ್ಲಿ ಒಂದು ಸಾಲು ಬರುತ್ತೆ. ವಿಕಸಿತ ಸುಮವೋ ವನದೇವತೆಯೋ ಮನಮಂದಿರದ ಅಧಿದೇವತೆಯೋ. ಇದು ಪಿ ಬಿ ಶ್ರೀನಿವಾಸ್ ಅವರು ಕಲ್ಯಾಣ್ ಕುಮಾರ್ ಅವರಿಗೆ ಹಾಡೋದು. ಇದಕ್ಕೆ ಉತ್ತರವಾಗಿ ಪಿ ಸುಶೀಲಾ ಅವರು Kalpana ಅವರಿಗೆ ಹಾಡಿರುವಂಥ ಸಾಲುಗಳನ್ನು ಕೇಳಿ. ದೇವರು ನೀವು ದಾಸಿಯು ನಾನು, ದೇವರು ನೀವು ದಾಸಿಯು ನಾನು, ತನುಮನ ನಿಮದೇ ಇನ್ನೇನು. ಅಂದರೆ ನೀವು ನನಗೆ ದೇವರು, ನಾನು ನಿನಗೆ ದಾಸಿ ಅನ್ನುವ ಮಟ್ಟಕ್ಕೆ ಹೆಣ್ಣು ತನ್ನನ್ನು ಗಂಡಿಗೆ ಒಪ್ಪಿಸ್ಕೊಳ್ತಾ ಇದ್ದಂಥ ಕಾಲ, ಆ ಕಾಲದಲ್ಲಿ ಬಂದಂಥ ಕತೆ, ಆ ಕಾಲದಲ್ಲಿ ಬಂದಂಥ ಚಿತ್ರ. ಆದ್ದರಿಂದಾಗಿ ಈ ಸಾಹಿತ್ಯವನ್ನು ನಾವು ಒಪ್ಕೋತೀವಿ. ಆದರೆ ದೇವರು ನೀವು ದಾಸಿಯು ನಾನು, ತನು ಮನ ನಿಮ್ಮದೇ ಇನ್ನೇನು ಅಂತ ಹೇಳಿದಂಥ ವ್ಯಕ್ತಿ ಕೊನೆಗೆ ಆತ ತನು ಮನಗಳನ್ನು ಬಿಟ್ಟು ಧನಕ್ಕೆ ಆಸೆ ಪಟ್ಟಿದ್ದಾನೆ ಅಂತ ಅನಿಸಿದಾಗ ದಾಸಿ ಅಂತ ಆತನ ಚರಣ ಸೇವೆ ಮಾಡೋದಕ್ಕೆ ಸಿದ್ಧಳಾಗಿದ್ದಂಥವಳು ನಿನ್ನ ಹಾಗೆ ಬೇಡ ನನಗೆ, ನಾನು ಹಾಗೆ ಬದುಕ್ತೀನಿ ಅಂತ ಹೇಳೋದಿದೆಯಲ್ಲ, ಅದು ನಿಜವಾಗಿಯೂ ಒಂದು ರೀತಿಯಲ್ಲಿ ಮಹಿಳಾ ವಿಮೋಚನೆಯ ಒಂದು ಅಂಶವನ್ನು ಒಳಗೊಂಡಿದ್ದಂಥ ಒಂದು ಸನ್ನಿವೇಶ. ಬೆಳ್ಳಿ ಮೋಡ ಚಿತ್ರ ಸ್ವಪ್ನಭೂಮಿ ಎನ್ನುವ ಹೆಸರಿನಲ್ಲಿ ಮಲಯಾಳಂಗೆ ರೀಮೇಕ್ ಆಗುತ್ತೆ. ಅದನ್ನು ಪುಟ್ಟಣ್ಣ ಕಣಗಾಲ್ ಅವರೇ ನಿರ್ದೇಶನ ಮಾಡ್ತಾರೆ. ಅದೇ ರೀತಿಯಲ್ಲಿ ಪಾಲಮನಸುಲು ಎನ್ನುವ ಹೆಸರಿನಲ್ಲಿ ತೆಲುಗಿಗೆ ಕೂಡ ರೀಮೇಕ್ ಆಗುತ್ತೆ. ಅಂದರೆ ಪುಟ್ಟಣ್ಣನವರ ಆರಂಭದ ಚಿತ್ರದಿಂದಲೇ ಒಂದು ರೀತಿಯಲ್ಲಿ ಅವರು ಪ್ಯಾನ್ ಇಂಡಿಯಾ ನಿರ್ದೇಶಕರಾಗಿದ್ದರು ಅನ್ನೋದಕ್ಕೆ ಈ ಒಂದು ಮಾಹಿತಿಗಳೇ ಸಾಕ್ಷಿ. ಅವರ ಅನೇಕ ಚಿತ್ರಗಳು, ಆರಂಭದ ಚಿತ್ರಗಳು ಬೇರೆ ಭಾಷೆಗೆ ರೀಮೇಕ್ ಆಗಿರೋದುಂಟು. ಮುಂದೆ ಕೂಡ ಅನೇಕ ಚಿತ್ರಗಳು ರೀಮೇಕ್ ಆಗಿರುವ ಒಂದು ಉದಾಹರಣೆ ಇದೆ. ಅದೆಲ್ಲವನ್ನು ಪುಟ್ಟಣ್ಣ ಕಣಗಾಲ್ ಅವರ ಚಿತ್ರ ಜೀವನ ಯಾನದಲ್ಲಿ ಎಳೆ ಎಳೆಯಾಗಿ ಮುಂದೆ ಹೇಳ್ತಾ ಹೋಗ್ತೀವಿ. ಒಂದು ಮಾಹಿತಿಯ ಪ್ರಕಾರ ಬೆಳ್ಳಿ ಮೋಡ ಚಿತ್ರದ ನಾಯಕನ ಪಾತ್ರಕ್ಕೆ ರಾಜಕುಮಾರ್ ಅವರನ್ನೇ ಪುಟ್ಟಣ್ಣ ಕಣಗಾಲ್ ಅವರು ಮನಸ್ಸಿನಲ್ಲಿ ಇಟ್ಕೊಂಡಿದ್ರು. ಆದರೆ ಚಿತ್ರದ ಮಾತುಕತೆ ನಡೆಯುವ ಸಂದರ್ಭದಲ್ಲಿ ವರದಪ್ಪನವರು ಈ ಕಥೆಯನ್ನು ಕೇಳಿದ ಮೇಲೆ ರಾಜ್ಕುಮಾರ್ ಅವರಿಗೆ ನಿನ್ನನ್ನು ಕುರಿತಂತೆ ಇವತ್ತು ಅಭಿಮಾನಿಗಳಿಗೆ ಒಂದು ನಿರೀಕ್ಷೆ ನಿರ್ಮಾಣ ಆಗೋಗಿದೆ, ಅದರಿಂದಾಗಿ ಈ ಒಂದು ರೀತಿಯ ವಿಲನಿಶ್ ಛಾಯೆ ಇರುವಂಥ ಈ ಪಾತ್ರವನ್ನು ನೀನು ಒಪ್ಕೊಳ್ಳೋದು ಬೇಡ, ಜನ ಒಪ್ಕೊಳ್ಳೋದಿಲ್ಲ ಅಂತ ಅನಿಸುತ್ತೆ ಅಂತ ಹೇಳಿದ್ರಿಂದಾಗಿ ಆ ಚಿತ್ರವನ್ನು ಅವರು ನಿರಾಕರಿಸಿದ್ದಾರೆ ಅನ್ನುವಂಥ ಒಂದು ಸುದ್ದಿ ಕೂಡ ಇದೆ. ಆದರೆ ಕಲ್ಯಾಣ್ ಕುಮಾರ್ ಅವರು ಯಾವುದೇ ಇಮೇಜಿನ ಹಂಗಿಗೆ ಒಳಗಾಗದೆ ಆ ಚಿತ್ರದಲ್ಲಿ ಅಭಿನಯಿಸ್ತಾರೆ, ಯಶಸ್ವಿ ಕೂಡ ಆಗ್ತಾರೆ. ಆದರೆ ಅವತ್ತಿನ ಪ್ರೇಕ್ಷಕರ ಮನಸ್ಥಿತಿ ಹೇಗಿತ್ತು ಅಂದರೆ, ಚಿತ್ರದಲ್ಲಿ ನೋಡಿದಂಥ ಸನ್ನಿವೇಶಗಳನ್ನೆಲ್ಲ ನಿಜ ಅಂತ ತಿಳ್ಕೊಂಡು ಆ ವ್ಯಕ್ತಿಗಳ ಸ್ವಭಾವ ಕೂಡ ಅದೇ ಆಗಿರುತ್ತೆ ಅಂತ ಭಾವಿಸುವಂಥ ಒಂದು ಮನಸ್ಥಿತಿ ಇತ್ತು. ಇದಕ್ಕೆ ನಾವು ಅನೇಕ ಉದಾಹರಣೆಗಳನ್ನು ನೋಡಬಹುದು. ನೋಡಿ, ಸತ್ಯ ಹರಿಶ್ಚಂದ್ರ ಚಿತ್ರದಲ್ಲಿ ಉದಯ್ ಕುಮಾರ್ ಅವರು ರಾಜ್ಕುಮಾರ್ ಅವರಿಗೆ ಕೊಡುವ ಕಾಟವನ್ನು ನೋಡಿ ಅವರು ಹೊರಗಡೆ ಓಡಾಡ್ತಾ ಇದ್ರೆ ಎಷ್ಟೋ ಜನ ಅವ್ರನ್ನ ಬೈಕೊಂಡು ತಿರುಗ್ತಾ ಇದ್ರಂತೆ. ಉದಯ್ ಕುಮಾರ್ ಅವರಿಗೆ ಹಾಗೆ ಜನ ತಮ್ಮನ್ನು ಬೈದರೆ ಒಂದು ರೀತಿ ಖುಷಿ ಆಗ್ತಾ ಇತ್ತಂತೆ, ತಾನು ಅಷ್ಟು ಚೆನ್ನಾಗಿ ಆ ಪಾತ್ರವನ್ನು ನಿರ್ವಹಣೆ ಮಾಡಿದ್ದೀನಿ ಅಂತ. ಡಿಕ್ಕಿ ಮಾಧವರಾಯರಿಗೆ ಕೂಡ ಎಷ್ಟೋ ಜನ ಆ ರೀತಿ ಬೈದದ್ದುಂಟು ಅವರ ಖಳನಾಯಕನ ಪಾತ್ರಗಳನ್ನು ನೋಡಿ. ಅದೇ ರೀತಿಯಲ್ಲಿ ವಜ್ರಮುನಿಯವರಿಗೆ ಕೂಡ ಬೈದಿದ್ದುಂಟು. ಆ ರೀತಿಯ ಒಂದು ಮನಸ್ಥಿತಿ ಇದ್ದ ಕಾಲದಲ್ಲಿ ತೆರೆಗೆ ಬಂದ ಚಿತ್ರವಾದ್ದರಿಂದ ಕಲ್ಯಾಣ್ ಕುಮಾರ್ ಅವರ ಬಗೆಗೆ ಮಹಿಳಾ ಪ್ರೇಕ್ಷಕರಲ್ಲಿ ಆ ರೀತಿಯ ಒಂದು ಅಭಿಪ್ರಾಯ ಮೂಡಿದ್ದು ಸಹಜ. ಪ್ರತಿಯೊಂದು ಭಾಷೆಯ ಚಿತ್ರರಂಗದಲ್ಲೂ ಒಂದೊಂದು ಚಿತ್ರ ಬಿಡುಗಡೆಯಾದಾಗ ಒಂದೊಂದು ಮೈಲಿಗಲ್ಲು ಸೃಷ್ಟಿಯಾಗುತ್ತೆ. ಕನ್ನಡದಲ್ಲಿ ಬೇಡರ ಕಣ್ಣಪ್ಪ ಇರಬಹುದು, ಸತ್ಯ ಹರಿಶ್ಚಂದ್ರ ಇರಬಹುದು, ಮಣ್ಣಿನ ಮಗ ಆಗಬಹುದು, ಅಂಥ ಚಿತ್ರ ಇರಬಹುದು, ಪ್ರೇಮಲೋಕ ಆಗಬಹುದು, ಬಂಧನ ಇರಬಹುದು. ಹೀಗೆ ಅನೇಕ ಕಲಾವಿದರ ಚಿತ್ರಗಳು ತಮ್ಮ ಕಾಣಿಕೆಯನ್ನು ಸಲ್ಲಿಸಿ ಚಿತ್ರರಂಗದಲ್ಲಿ ಒಂದು ಮೈಲಿಗಲ್ಲನ್ನು ಸ್ಥಾಪಿಸಿರೋದನ್ನು ನಾವು ನೋಡ್ತೀವಿ. ಅದೇ ರೀತಿಯಲ್ಲಿ ಬೆಳ್ಳಿ ಮೋಡ ಚಿತ್ರ ಕೂಡ ಒಂದು ಸದಭಿರುಚಿಯ ಚಿತ್ರಗಳಿಗೆ ನಾಂದಿ ಹಾಡಿದಂಥ ಒಂದು ಪ್ರಯತ್ನ. Kalpana ಅವರಿಗೆ ಅದುವರೆಗೆ ಇದ್ದಂಥ ಇಮೇಜೇ ಬೇರೆ, ಅದಾದ ಮೇಲೆ ಅವರು ಮಿನುಗು ತಾರೆಯಾಗ್ತಾರೆ. ಆ ಚಿತ್ರದಲ್ಲಿ ಬಂದ ಹಾಡಿನ ಸಾಲನ್ನೇ ಅವರಿಗೆ ಒಂದು ರೀತಿಯಲ್ಲಿ ಬಿರುದನ್ನಾಗಿ ಕನ್ನಡಿಗರು ನೀಡ್ತಾರೆ. ಅದಕ್ಕೆ ತಕ್ಕುದಾಗಿ ಅವರು ಕೂಡ ಮುಂದೆ ಅನೇಕ ಚಿತ್ರಗಳಲ್ಲಿ ತಮ್ಮ ಅಭಿನಯ ಸಾಮರ್ಥ್ಯವನ್ನು ತೋರ್ಪಡಿಸ್ತಾರೆ. ಪುಟ್ಟಣ್ಣ ಕಣಗಾಲ್ ಅವರು ನಿರ್ದೇಶಿಸಿದ ಮುಂದಿನ ಚಿತ್ರ ರಾಜ್ಕುಮಾರ್ ಅವರ ನಾಯಕತ್ವದ ಮಲ್ಲಮ್ಮನ ಪವಾಡ. ಅದನ್ನು ಕುರಿತಂತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ನಮಸ್ಕಾರ.